ವಾರ ಕಳೆದ ಮೇಲೆ ಸಂಧಾನಕ್ಕಿಳಿದ ಸರ್ಕಾರ, ಸಚಿವರ ಮಾತು ಭರವಸೆಗೆ ಮನ್ನಣೆ ಸಿಗುತ್ತಾ? ಕ್ಯಾಬಿನೆಟ್ ಮೀಟಿಂಗ್ ನೆಪ ಒಡ್ಡಿತಾ ಸರ್ಕಾರ? ಇದುವೇ ಚದುರಂಗದ ಎರಡನೇ ಸ್ಟೋರಿ, ಸಂಧಾನಕ್ಕಿಳಿದ ಸರ್ಕಾರ. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಬರೋಬ್ಬರಿ ಒಂದು ವಾರದಿಂದ ನಡೀತಾ ಇದೆ. ಇವತ್ತಿಗೆ ಏಳು ದಿವಸ ಆಯಿತು ರಸ್ತೆ ತಡೆಯನ್ನ ನಡೆಸಿ ಕಬ್ಬು ಬೆಳೆಗಾರರು ಹೋರಾಟವನ್ನ ಆರಂಭಿಸಿ ಇವತ್ತಿಗೆ ಏಳು ದಿವಸಗಳಾದವು. ಆದರೂ ಕೂಡ ಹೋರಾಟಗಾರರನ್ನ ಮಾತನಾಡಿಸೋದಕ್ಕೆ ಸರ್ಕಾರ ಹೋಗಿರಲಿಲ್ಲ. ಆದರೆ ಇವತ್ತು ಸಂಧಾನಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಕೆಲ ಹೊತ್ತಲ್ಲೇ ಸಭೆಯನ್ನ ನಡೆಸೋದಕ್ಕೆ ಈಗ ಮುಂದಾಗಿದ್ದಾರೆ. ಬೆಂಬಲ ಬೆಲೆ ವಿಚಾರದಲ್ಲಿ ಕೇಂದ್ರ ಹಾಗೂ ರಾಜ್ಯಗಳ ಜಟಾಪಟಿ ಯಥಾ ಪ್ರಕಾರ ಮುಂದುವರೆದಿದೆ. ಬರೋಬ್ಬರಿ ಒಂದು ವಾರ ಪೂರೈಸಿರತಕ್ಕಂತಹ ಕಬ್ಬು ಬೆಳೆಗಾರರ ಹೋರಾಟ ಇಷ್ಟಾದ ನಂತರ ಈಗ ಸರ್ಕಾರ ಸಂಧಾನಕ್ಕೆ ಮುಂದಾಗಿದೆ. ಕೆಲ ಹೊತ್ತಲ್ಲೇ ಸಭೆಯೂ ಕೂಡ ನರೋ ನಡೆಯೋದಿದೆ. ಹಿರಿಯ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ರು ರೈತರ ಜೊತೆಗೆ ಸಂಧಾನಕ್ಕಾಗಿ ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ಮಾತುಕತೆಯನ್ನು ನಡೆಸ್ತಾರೆ. ರೈತ ಮುಖಂಡರುಗಳು ಇದಕ್ಕೆ ಒಪ್ಕೊಳ್ತಾರ ಅನ್ನೋಂಥದ್ದನ್ನ ನೋಡಬೇಕು. ಯಾಕಂದ್ರೆ ರೈತರ ಜೊತೆಗೆ ಇದು ನೇರ ನೇರವಾಗಿ ಮಾತುಕತೆಯನ್ನು ನಡೆಸಿ ಏನಿದೆ ಸಮಸ್ಯೆ ಅನ್ನೋಂಥದ್ದನ್ನ ಬಗೆಹರಿಸುವಂತಹ ಪ್ರಯತ್ನವನ್ನು ಈಗ ಮಾಡಬೇಕಾಗಿದೆ. ವಾರ ಪೂರೈಸಿದೆ ಹೋರಾಟ. ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ ರೈತರು, ವಿಶೇಷವಾಗಿ ಕಬ್ಬು ಬೆಳೆಗಾರರು ಹೋರಾಟವನ್ನು ತೀವ್ರಗೊಳಿಸಿದ್ದಾರೆ ಸರ್ಕಾರದ ವಿರುದ್ಧ. ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಈಗ ಆವರಿಸಿಕೊಂಡಿದೆ. ಏಳು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರು ಬೀದಿಯಲ್ಲಿ ಕುಳಿತಿದ್ದಾರೆ, ರಸ್ತೆಗಳಲ್ಲಿ ಕುಳಿತಿದ್ದಾರೆ, ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಕಳೆದೊಂದು ವಾರದಿಂದಲೂ ಕೂಡ ಅಹೋರಾತ್ರಿ ಧರಣಿಗಳನ್ನು ನಡೆಸ್ತಾ ಇದ್ದಾರೆ, ಅರೆಬೆತ್ತಲೆ ಧರಣಿಯನ್ನು ನಡೆಸ್ತಾ ಇದ್ದಾರೆ, ಬೇರೆ ಬೇರೆ ಸ್ವರೂಪಗಳಲ್ಲಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಹಸಿರು ಶಾಲುಗಳನ್ನು ತಿರುಗಿಸ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಧರಣಿ, ಉಪವಾಸ, ರಸ್ತೆ ತಡೆ, ಆತ್ಮಹತ್ಯೆಗೂ ಯತ್ನ, ಈ ರೀತಿಯಾಗಿ ನಾನಾ ಸ್ವರೂಪಗಳಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರುವಂತಹ ಪ್ರಯತ್ನವನ್ನ ಕಬ್ಬು ಬೆಳೆಗಾರರು ಮಾಡ್ತಾ ಇದ್ದಾರೆ. ಚಿಕ್ಕೋಡಿ, ಅಥಣಿ ಭಾಗದಲ್ಲಿ ಹೋರಾಟ ಜೋರಾಗಿದೆ. ಗುರ್ಲಾಪುರ ಕ್ರಾಸ್ನಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ರೈತರು ಮಾಡ್ತಾ ಇದ್ದಾರೆ. ನಿರಂತರವಾದಂತಹ ಹೋರಾಟ ಮುಂದುವರೆದಿದೆ. ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿ ಅರೆಬೆತ್ತಲೆ ಪ್ರತಿಭಟನೆಯನ್ನು ಕೂಡ ರೈತರು ಮಾಡ್ತಾ ಇದ್ದಾರೆ. ಈ ಮೂಲಕ ನಮಗೆ ಮೂರು ಸಾವಿರದ ಐನೂರು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಸಿಗಬೇಕು, ಇಳುವರಿ ಆಧಾರಿತವಾದಂಥ ದರ ನಿಗದಿ ಆಗಬೇಕು ಅನ್ನುವಂಥ ಆಗ್ರಹಿಸ್ತಾ ಇದ್ದಾರೆ. ಬಾರುಕೋಲ್ ಚಳವಳಿ, ಅರೆಬೆತ್ತಲೆ ಪ್ರತಿಭಟನೆ ಇವೆಲ್ಲವೂ ಕೂಡ ಸಾಗಿ ಬಂದಿದ್ದಾವೆ. ಕಬ್ಬಿನ ಬೆಂಬಲ ಬೆಲೆಗಾಗಿ ರಾಯಭಾಗ ಅಥಣಿಯ ಬಂದ್ ಕೂಡ ಮಾಡಲಾಗಿದೆ. ರಾಯಭಾಗ ಮತ್ತು ಅಥಣಿಯನ್ನ ಬಂದ್ ಮಾಡಿಯೂ ಕೂಡ ಕಬ್ಬಿನ ಬೆಂಬಲ ಬೆಲೆಗೆ ಆಗ್ರಹಿಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ ರೈತರು. ಹೀಗೆ ಹೋರಾಟ ತೀವ್ರಗೊಂಡಿದೆ. ಬಿಜೆಪಿ ನಾಯಕರು, ಹಿಂದೂಪರ ಸಂಘಟನೆಗಳು, ಕರವೇ ಸದಸ್ಯರುಗಳು ಇವರೆಲ್ಲರೂ ಕೂಡ ಈ ರೈತರ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ವಿಜಯಪುರದ ಹೋರಾಟದಲ್ಲಿ ಸ್ವಾಮೀಜಿಗಳು ಕೂಡ ಭಾಗಿಯಾಗಿದ್ದಾರೆ. ಈ ಹೋರಾಟದ ಮುಂಚೂಣಿಯಲ್ಲಿ ಈಗ ಸ್ವಾಮೀಜಿಗಳು ಕೂಡ ಇದ್ದಾರೆ. ಹೀಗೆ ನಾನಾ ಸ್ವರೂಪಗಳಲ್ಲಿ ಹೋರಾಟ ನಡೀತಾ ಇದೆ. ಬಾರುಕೋಲ್ ಚಳುವಳಿ ನಡೀತಾ ಇದೆ. ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ, ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೇಕೇ ಬೇಕು ಅನ್ನೋಂತನ ತನ್ನ ಮೈ ತುಂಬ ಬರ್ಕೊಂಡು ರೈತನೊಬ್ಬ ಇವತ್ತು ಪ್ರತಿಭಟನೆಯಲ್ಲಿ ಕಾಣಿಸ್ಕೊಂಡಿರುವಂತಹ ರೀತಿಯನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಅಂದ್ರೆ ಹೋರಾಟ ಬಹಳ ತೀವ್ರ ಸ್ವರೂಪದಲ್ಲಿ ಸಾಗ್ತಾ ಇದೆ ಕರ್ನಾಟಕದಲ್ಲಿ.
ಬಿಜೆಪಿ ನಾಯಕರುಗಳು ಸರ್ಕಾರದ ಮೇಲೆ ಒತ್ತಡವನ್ನು ಹೇರೋದಕ್ಕಾಗಿ ಯಾವ ಸ್ವರೂಪದಲ್ಲಿ ಟೀಕಾ ಪ್ರಹಾರವನ್ನು ನಡೆಸಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ರೈತ ಪರವಾಗಿರ್ತಕ್ಕಂಥ ಈ ಚಳವಳಿ ಹೋರಾಟ, ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ, ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ. ನಾನು ಇವತ್ತು ಏನು ಸಚಿವರು ಇಲ್ಲಿ ಬರ್ತಾ ಇದ್ದಾರೆ, ಇವತ್ತು ಸಚಿವರು ಏನ್ ಬರ್ತಾ ಇದ್ದಾರೆ, ನಾನು ಸಚಿವರು ಬಂದಾಗ ಇಲ್ಲಿ ಇರಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೇನೆ. ಕಾರಣ, ಇವತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರು ಬಂದು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಆರೋಪ ಹೊತ್ಕೊಳ್ತಕ್ಕಂಥದ್ದಕ್ಕೆ ನಾನು ಕೂಡ ತಯಾರಿಲ್ಲ. ರಾಜ್ಯ ಸರ್ಕಾರದ ಸಚಿವರು ಬರ್ತಾ ಇದ್ದಾಗ ಇಷ್ಟೊಂದು ಪ್ರಾಮಾಣಿಕವಾಗಿ ರೈತ ಸಂಘ ಹಸಿರು ಸೇನೆ ಇವತ್ತು ಹೋರಾಟವನ್ನು ಕೈಗೆತ್ತಿಕೊಂಡಾಗ ಆ ಹೋರಾಟಕ್ಕೆ ಮಸಿ ಇರ್ತಕ್ಕಂಥ ಕೆಲಸವನ್ನು ಕೂಡ ನಾನು ಯಾವುದೇ ಕಾರಣಕ್ಕೂ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ನಾನೊಂದು ತೀರ್ಮಾನ ತೆಗೆದುಕೊಂಡಿದ್ದೇನೆ. ಗೌರವಾನ್ವಿತ ಸಚಿವರು ಏನ್ ಬರ್ತಾ ಇದ್ದಾರೆ, ಇಲ್ಲಿ ಬಂದು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸಕ್ಕಂತ ಕೆಲಸ ಮಾಡಬಾರದು.
ಏನ್ ಬಾಳದ್ವಾರದಲ್ಲ ಕೇಂದ್ರ ಸರ್ಕಾರ ಮನಸ್ಸು ಮಾಡ್ರೆ ಕೊಡಕ್ ಸಾಧ್ಯ ಅದ, ಕನ್ವಿನ್ಸ್ ಮಾಡ್ಬೇಕಾಗಿದೆ, ಅದಕ್ಕೆ ಅವಕಾಶ ತಗೋಬೇಕಾಗಿದೆ. ಯಾಕಂದ್ರೆ ಒಕ್ಕೂಟ ವ್ಯವಸ್ಥೆ ಅದು. ನಮ್ಮಂತ ಅನೇಕ ರಾಜ್ಯಗಳು ಕೂಡ ಎಲ್ಲರದು ವರದಿ ತಗೊಂಡು ಕೇಂದ್ರ ಸರ್ಕಾರ ಏಕಾಏಕಿ ಮಾಡುವುದಿಲ್ಲ. ಈ ತರದ ದರ ನಿರ್ಣಯ ಮಾಡುವಾಗ ರಾಜ್ಯ ಕೊಟ್ಟಿರ್ತಕ್ಕಂತ ವರದಿ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಕೂಡ ನಿರ್ಣಯ ತಗೋಬೇಕಾಗ್ತದೆ. ಆದ್ರೆ ನಾನು ನಿಮ್ಮ ಮೂಲಕ ಈ ರಾಜ್ಯ ಸರ್ಕಾರಕ್ಕೊಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ನಾನು ನಿನ್ನೆ ತನಕ ರಾಜಕಾರಣ ಮಾತಾಡಿಲ್ಲ, ರೈತರ ಕಷ್ಟ ಸುಖ ಏನಿದೆ ನಾವು ಮಾತಾಡಿದೀವಿ. ಆದ್ರೆ ಮಾಧ್ಯಮದ ಸ್ನೇಹಿತರು ಇಲ್ಲಿ ಎದುರುಗಡೆ ಇದ್ದಾರೆ, ಮಾನ್ಯ ಮಂತ್ರಿಗಳು ಇಲ್ಲಿ ಬರ್ತಾರೆ, ಬಂದಾಗ ತಾವು ಕೂಡ ಅವ್ರನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಎಫ್ ಆರ್ ಪಿ ಇಡೀ ದೇಶಕ್ಕದ, ಇಡೀ ದೇಶಕ್ಕೆ ಎಫ್ ಆರ್ ಪಿ ಒಂದೇ ಇದ್ದಾಗ ಪಕ್ಕದ ಗುಜರಾತ್ನವ್ರು ಕೊಡಬಹುದಾದ್ರೆ, ಪಕ್ಕದ ಮಹಾರಾಷ್ಟ್ರದವರು ಇಷ್ಟು ಹೆಚ್ಚಿಗೆ ದರ ಕೊಡ್ಬೇಕಾದ್ರೆ ಕರ್ನಾಟಕ ಸರ್ಕಾರಕ್ಕೆ ಯಾಕೆ ಕೊಡ್ಲಿಲ್ಲ, ಕೊಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನನ್ನ ಪ್ರಶ್ನೆ ಅದ.
ಹೀಗೆ ಬಿಜೆಪಿ ನಾಯಕರು ಸರ್ಕಾರ ಸಂಧಾನ ಕೇಳಿದಂಥ ಸಂದರ್ಭ ನಾವು ಈ ಸ್ಥಳದಲ್ಲಿ ಇರೋದಿಲ್ಲ, ರೈತರು ಮತ್ತು ಸರ್ಕಾರ ಮಾತುಕತೆ ನಡೆಸಲಿ, ಆದರೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನ ಮಾಡಬಾರದು ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇದರ ನಡುವೆ ಸಂಧಾನ ಕೇಳಿದಿದೆ ರಾಜ್ಯ ಸರ್ಕಾರ. ಕಬ್ಬು ಹೋರಾಟಗಾರರ ಸಮಸ್ಯೆ ಕೇಳೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಎಚ್ ಕೆ ಪಾಟೀಲ್ರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದಕ್ಕೆ ನಿಯೋಜನೆ ಮಾಡಿದ್ದಾರೆ. ಗುರ್ಲಾಪುರ ಕ್ರಾಸ್ನ ಪ್ರತಿಭಟನಾ ಸ್ಥಳಕ್ಕೆ ಕೆಲ ಹೊತ್ತಲ್ಲಿ ಸಚಿವರು ಭೇಟಿ ನೀಡ್ತಾರೆ. ಸಚಿವ ಎಚ್ ಕೆ ಪಾಟೀಲ್ರು ಕಬ್ಬು ಬೆಳೆಗಾರರ ಜೊತೆಗೆ ಸಂಧಾನವನ್ನ ಮಾಡಬಹುದು, ಮಾತುಕತೆ ನಡೆಸಬಹುದು, ಅವರ ಬೇಡಿಕೆಗಳನ್ನು ಆಲಿಸಬಹುದು. ಸಚಿವರು ಬರುವ ಕಾರಣಕ್ಕೆ ಹೋರಾಟದ ಸ್ಥಳದಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೂಡ ಒದಗಿಸಲಾಗಿದೆ. ಯಾಕಂದ್ರೆ ರೈತ ಮುಖಂಡರುಗಳೆಲ್ಲರೂ ಕೂಡ ಇರೋದ್ರಿಂದಾಗಿ ಮತ್ತು ರೈತ ಕಾರ್ಮಿ ರೈತರೆಲ್ಲರೂ ಕೂಡ ಅಲ್ಲಿ ಬಂದಿರೋದ್ರಿಂದಾಗಿ ಅಲ್ಲಿ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ಕಾರಣಕ್ಕಾಗಿ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿದೆ. ಬೆಂಬಲ ಬೆಲೆ ಸಂಬಂಧ ರಾಜ್ಯ ಸರ್ಕಾರದ ಕ್ರಮಗಳನ್ನು ಕೂಡ ಸರ್ಕಾರ ರೈತರಿಗೆ ಮನವರಿಕೆ ಮಾಡಿಕೊಡಲಿದೆ, ಅವ್ರ ಜೊತೆಗೆ ಮಾತುಕತೆಯನ್ನು ನಡೆಸಲಿದೆ. ಕೇಂದ್ರ ಸರ್ಕಾರ ಏನೇನು ಮಾಡಿದೆ ಅಂತ ಕೂಡ ಸಚಿವ ಎಚ್ ಕೆ ಪಾಟೀಲ್ರು ವಿವರಣೆಯನ್ನ ನೀಡಬಹುದು, ರೈತರಿಗೆ ವಿವರಣೆಯನ್ನ ನೀಡಬಹುದು.
ನಾಳೆಯ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆಯೂ ಕೂಡ ರಾಜ್ಯ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ಳಬಹುದು. ರೈತರಿಗೆ ಬೆಂಬಲ ಬೆಲೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದರ ವಿಚಾರದಲ್ಲಿ ತೀರ್ಮಾನಗಳನ್ನು ಕೈಗೊಳ್ಳಬಹುದು. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಬೆಂಬಲ ಬೆಲೆಯ ಬಗ್ಗೆ ನಿರ್ಧಾರವನ್ನು ಕೈಗೊಳ್ತೀವಿ ಅನ್ನೋದನ್ನ ರೈತರಿಗೆ ಮನವೊಲಿಕೆ ಮಾಡೋದು ಸಂಬಂಧವಾಗಿ ಬಳಕೆ ಮಾಡಿಕೊಳ್ಬಹುದು. ಆ ಕೆಲಸವನ್ನ ಎಚ್ ಕೆ ಪಾಟೀಲರು ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿ ಮಾಡ್ತಾರೆ ಅಂತ ನೋಡಬೇಕು. ರೈತರನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂತ ಹೇಳ್ಕೊಂಡು, ಯಾಕಂದ್ರೆ ರೈತರು ಈಗಾಗಲೇ ಇಟ್ಟಿರುವಂತಹ ಬೇಡಿಕೆ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ನಮಗೆ ಸಿಗಬೇಕು ಅಂತ ಹೇಳಿ ಎಫ್ ಆರ್ ಪಿ ದರ ನಿಗದಿ ಆಗಿದೆ. ಆ ದರ ನಿಗದಿಯನ್ನ ಮಾಡಿಸ್ಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಕೆ ಪಾಟೀಲರು ಏನು ಹೇಳಿದ್ದಾರೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ.
ನಿನ್ನೆ ನನಗೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ಈ ಬಗ್ಗೆ, ಈ ವಿಷಯದ ಬಗ್ಗೆ ವಿಚಾರ ವಿನಿಮಯ ಆಗಿದೆ. ನಾನು ಕಬ್ಬು ಬೆಳೆಗಾರರು ಏನು ಇವತ್ತು ಪ್ರತಿಭಟನೆಯಲ್ಲಿ ತೊಡಗಿಕೊಂಡಿದ್ದಾರೆ, ಗೂರ್ಲು ಹೊಸೂರ ಹತ್ರ ಅವರು ಪ್ರತಿಭಟನೆಯಲ್ಲಿದ್ದಾರೆ. ನಾನು ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ನಮ್ಮಲ್ಲಿರ್ತಕ್ಕಂಥ ಸನ್ನಿವೇಶಗಳ ಬಗ್ಗೆಯೂ ಚರ್ಚೆ ಮಾಡ್ತೀನಿ. ಅವ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವ್ರ ಹತ್ರ ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಏನು ಸಾಧ್ಯವೋ ಆ ಪ್ರಯತ್ನ ಮಾಡ್ತೀವಿ. ಆ ಪ್ರತಿಭಟನೆ ಆಗದಂತೆ ಅವರಿಗೆ ಸರಿಯಾದ ಮಾಹಿತಿಗಳನ್ನು ನೀಡೋದು ಹಾಗೂ ಅವರ ಬೇಡಿಕೆಗಳನ್ನು ಅರ್ಥಕೊಳ್ಳೋದು, ರಾಜ್ಯ ಸರ್ಕಾರ ಏನು ಮಾಡೋದಕ್ಕೆ ಸಾಧ್ಯ ಇದೆ, ಕೇಂದ್ರ ಸರ್ಕಾರ ಏನು ಮಾಡಬೇಕು, ಏನು ಮಾಡಬೇಕಾಗಿತ್ತು, ಅವೆಲ್ಲವುಗಳ ಬಗ್ಗೆ ಚರ್ಚೆ ಮಾಡ್ತಾರೆ.
ಹೀಗೆ ರೈತರ ಜೊತೆಗೆ ಕಡೆಗೂ ಸರ್ಕಾರ ಸಂಧಾನ ಕಳೆದಿದೆ. ಒಂದು ವಾರದ ಕಾಲ ಇವರು ಕಾದಿದ್ಯಾಕೆ? ಈ ಹೋರಾಟಕ್ಕೆ ಪ್ರತಿಪಕ್ಷ ಬಿಜೆಪಿಯವರು ಬರ್ಬೇ ಬರ್ಲಿ ಅಂತೇಳಿ ಕಾಯ್ತಾ ಕೂತಿದ್ರ? ರೈತರ ಬೇಡಿಕೆಗಳು ಮತ್ತಷ್ಟು ತೀವ್ರಗೊಳ್ಳಿ, ಹೋರಾಟ ತೀವ್ರ ಸ್ವರೂಪ ಕೊಳ್ಳಿ ಪಡ್ಕೊಳ್ಳಿ ಅಂತೇಳಿ ಕಾಯ್ತಾ ಕೂತಿದ್ರ? ಅಥವಾ ಮೊದಲ ದಿವಸವೇ? ಯಾಕಂದ್ರೆ ರೈತರು ಬೀದಿಗೆ ಬಂದು ಕುಳಿತಾಗ ಇಮಿಡಿಯೇಟ್ ಆಗಿ ಅವ್ರ ಜೊತೆ ಮಾತುಕತೆ ನಡೆಸಿ ಅವರ ಮನವೊಲಿಕೆ ಮಾಡಿ ಸಮಸ್ಯೆನ ಬಗೆಹರಿಸಬೇಕಾಗಿರೋದು ಯಾವುದೇ ಸರ್ಕಾರದ ಜವಾಬ್ದಾರಿ. ಆದರೆ ಬೇರೆ ಸರ್ಕಾರದ ವಿರುದ್ಧ ರೈತರು ಹೋರಾಟ ನಡೆಸಿದಾಗ ನಾವು ಬೆಂಬಲ ಕೊಡ್ತೀವಿ, ನಮ್ಮ ಸರ್ಕಾರದ ವಿರುದ್ಧ ರೈತರು ಹೋರಾಟ ನಡೆಸಿದಾಗ ನಾವು ತಡವಾಗಿ ಹೋಗ್ತೀವಿ ಅನ್ನುವಂಥ ಧೋರಣೆಯನ್ನು ಯಾವುದೇ ರಾಜಕೀಯ ಪಕ್ಷಗಳಾದರೂ ಕೂಡ ಬಿಡಬೇಕು. ಈಗ ಪ್ರತಿಪಕ್ಷದವರು ರೈತರ ಜೊತೆ ಕೂತ್ಕೊಳ್ತಾರೆ, ಅದೇ ಸ ಅವರೇ ಅಧಿಕಾರದಲ್ಲಿದ್ದಾಗ ಅವರೂ ರೈತರ ಹತ್ರ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಈ ರೀತಿಯಾಗಿ ಹಿಂದೆ ಮುಂದೆ ನೋಡೋದಲ್ಲ, ರೈತರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಬೀದಿಯಲ್ಲಿ ಕುಳಿತಿರುವಾಗ ಮೊದಲಿಗೆ ಸ್ಪಂದಿಸಬೇಕಂತ ಜವಾಬ್ದಾರಿ ಸರ್ಕಾರದ್ದಾಗಿರ್ಬೇಕು. ಆದರೆ ಸರ್ಕಾರ ಬಹಳ ತಡವಾಗಿ ಈಗ ಸ್ಪಂದಿಸಿದೆ. ಆದರೆ ಇವರ ಸಂಧಾನ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ.